ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome Tulaja blog channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮಧ್ಯಾಹ್ನ ಆಗ್ತಾಯಿದೆ, ಹನ್ನೊಂದು ಗಂಟೆ ಆಯಿತು. ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೋ ವಿಶೇಷ ಏನಂದರೆ ನಾನು ಊರಿಗೆ ಹೋಗೋದು. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ಭಾಗ್ಯ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಊರಿಗೆ ಹೋಗೋಕ್ಕೆ ಏನೋ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ, ಹಾಗೆ ಒಂದು ಲೈಕ್ ಮಾಡಿ, ಮತ್ತು ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಾನು ಊರಿಗೆ ಹೋಗೋಕ್ಕೆ ಏನು ಮಾಡ್ತಾಯಿದ್ದೀನಿ, ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋದಿಂದ ಏನು ಸ್ಟಾರ್ಟ್ ಆಗುತ್ತೋ ನಾನು ವಾಪಸ್ ಬರೋವರೆಗೂ ಡೈಲಿ ಬ್ಲಾಗ್ಸ್ನ ಬರ್ತಾ ಇರುತ್ತೆ. ಪ್ಲೀಸ್ ಯಾರು ನೋಡದೇ ಇರಬೇಡಿ, ಎಲ್ಲರೂ ನೋಡಿ. ನನಗೆ ಊರಲ್ಲಿ ಹಬ್ಬ ಇದೆ, ಅಲಾಬ್ ಇದೆ. ಅಲಾಬ್ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ದೇವ್ರ ಶಕ್ತಿ ಕೂಡ ಹಾಗೆ ಇರುತ್ತೆ. ಪ್ರತಿಯೊಬ್ಬರು ವಿಡಿಯೋ ನೋಡಿ, ನಮ್ಮೂರು ಅಲಾಬ್ ಯಾವ ಥರ ಆಗುತ್ತೆ ಅಂತ ನಾನು ವಿಡಿಯೋನ ಹಾಕ್ತೀನಿ, ಪ್ರತಿದಿನ ವಿಡಿಯೋ ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಆಲ್ರೆಡಿ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ರ ಅವ್ರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you ಎಲ್ಲರಿಗೂ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ, ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಇದೆ ನನಗೂ. ನಾನು ಕೂಡ ಎಲ್ಲರಿಗೂ ಪ್ರೀತಿಗೆ ಚಿರಋಣಿ. ಏನು ಮಾಡ್ತಾಯಿದ್ದೀನಿ ಅಂತ ನಾನು ಇವಾಗ ತೋರಿಸ್ತೀನಿ ನಿಮಗೆ. ಏನಂದರೆ ಜಾಮೂನ್ ಮಾಡ್ತಾಯಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಉಂಡೆ ಮಾಡಿ. ಈ ಜಾಮೂನು ನಮ್ಮ ಅತ್ತೆಗೆ, ನಮಗೆಲ್ಲ ನಮ್ಮ ಅತ್ತೆಗೆ ಮಾಡ್ತಾ ಇರೋದು. ಪಾಪ ಅವರು ಒಬ್ಬರೇ ಇರೋದು, ಯಾರೂ ಇರಲ್ಲ. ಅವ್ರಿಗೆ ಯಾರು ಯಾರು ಮಾಡ್ಕೊಡ್ತಾರೆ, ಯಾರು ಮಾಡಿಕೊಡಲ್ಲ. ಹಾಗಾಗಿ ನಾನು ಹೋದಾಗೆಲ್ಲ ಏನಾದರೂ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಸದ್ಯಕ್ಕೆ ಇವಾಗ ಜಾಮೂನ್ ಮಾಡ್ತಾಯಿದ್ದೀನಿ, ಮತ್ತೆ ತಲೆಗೆ ಏನಾದರೂ ಐಡಿಯಾ ಬಂದರೆ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಅಲ್ಲೇ ಹೋದಾಗ ನಾನು ಮಾಡಿಕೊಟ್ಟು ಬರ್ತೀನಿ. ಇವಾಗ ಫಸ್ಟ್ ಜಾಮೂನ್ ಮಾಡ್ತೇನೆ. ಅಲ್ಲಿ ಹೋದ್ಮೇಲೆ ಜಾಮೂನ್ ಮಾಡೋಕ್ಕೆ ಟೈಮ್ ಇಲ್ಲ, ಏನೇ ಮಾಡೋಕ್ಕೂ ಟೈಮ್ ಇಲ್ಲ. ಎರಡೊಂದು ನಾಲ್ಕು ದಿವಸ ಹೋಗ್ತೀನಿ ಅಷ್ಟೇ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾವು <clears throat> ವಾಪಸ್ ಬಸ್ಸಿಗೆ ಕೂರಬೇಕು. ಶುಕ್ರವಾರ ಇಲ್ಲೇ ಇರ್ತೀವಿ. ಹಂಗಾಗ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ಬರ್ತೀವಿ. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ತೊಗೊಂಡು ಹೋಗ್ತೀನಿ ಅವರಿಗೆ. ಬನ್ನಿ, ನಾನು ಏನೆಲ್ಲ ಇವಾಗ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ಬ್ಲಾಗ್ನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನಾನು ಅವಾಗೇ ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ನೋಡಿ. ನೋಡಿ ಇಲ್ಲಿ ನಾನು ಏನಪ್ಪ ಅಂದರೆ ಇದು ಪಾಕ, ಸಕ್ಕರೆ ಪಾಕ, ಏಲಕ್ಕಿ ಹಾಕಿದ್ದೀನಿ. ಸಕ್ಕರೆ ಪಾಕ ರೆಡಿ ಆಗ್ತಾಯಿದೆ. ಹಾಗೆ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಇದು ಜಾಮೂನ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ, ನೈಸಾಗೆ ಅಲ್ವಾ?
ತುಂಬ ಸುಲಭ ಅಲ್ವಾ ಜಾಮೂನ್ ಮಾಡೋದು. ನಾವು ಫಸ್ಟ್ ಟೈಮ್ ಜಾಮೂನ್ ಮಾಡಿರಲಿಲ್ಲ ನೋಡಿ, ಅವಾಗ ಅನ್ಕೋತಾ ಇದ್ದೆ, ಅಯ್ಯೋ ಹೇಗಪ್ಪ ಮಾಡೋದು ಜಾಮೂನು, ಬರಲ್ವಲ್ಲ, ಹಾಳಾಗ್ಬಿಡುತ್ತಾ ಏನೋ ಅಂತ. ಇವಾಗ ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲೇ ಜಾಮೂನ್ ರೆಡಿ ಆಗುತ್ತೆ. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ನಾನು ಒಂದು ಮದುವೆಯಲ್ಲಿ ನೋಡಿದ್ದೆ ಜಾಮೂನು. ಆ ಮದುವೆಯಲ್ಲಿ ತಿಂದಿರೋ ಜಾಮೂನು ಇಲ್ಲಿವರೆಗೂ ನಾನು ಎಲ್ಲೂ ತಿಂದಿಲ್ಲ, ಮುಂಚೆನೂ ತಿಂದಿರಲಿಲ್ಲ. ಆ ಮದುವೆಯಲ್ಲಿ ತಿಂದಿರೋ ಜಾಮೂನು ಮತ್ತೆ ನಾನು ಯಾವತ್ತೂ ತಿಂದೇ ಇಲ್ಲ. ಅಷ್ಟು ಮಸ್ತಾಗಿತ್ತು ಆ ಜಾಮೂನು. ಅದು ಯಾವ ರೀತಿ ಮಾಡಿದ್ರಂತ ಗೊತ್ತು ನನಗೆ, ಆದರೆ ನಾನು ಇನ್ನೂವರೆಗೂ ಟ್ರೈ ಮಾಡಿಲ್ಲ. ಅದು ಒಂದು ಟೈಮ್ ಟ್ರೈ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ಎಣ್ಣೆ ಕಾದಿದೆ, ಇವಾಗ ಒಂದೊಂದಾಗಿ ಬಿಡೋಣ. ಎಲ್ಲರಿಗೂ ಗೊತ್ತಿದೆ ಅಂದ್ಕೊತೀನಿ ಜಾಮೂನ್ದು, ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ. ಎಣ್ಣೆ ಸ್ವಲ್ಪನೇ ಕಾಯಬೇಕು, ಜಾಸ್ತಿ ಎಣ್ಣೆ ಕಾಯಬಾರ್ದು ಒಂದು. ಆಮೇಲೆ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಕರಿಬೇಕು ಎಣ್ಣೆಯಲ್ಲಿ. ಉರಿನ ಫಾಸ್ಟ್ ಇಟ್ಕೋಬೇಡಿ, ಚೆನ್ನಾಗಿ ಕರಿಯಲ್ಲ ಆಮೇಲೆ ಅವು. ನಾನು ಮಾತಾಡಿಕೊಂಡು ಸ್ವಲ್ಪ ಎಣ್ಣೆ ನೋಡಿ ಜಾಸ್ತಿನೇ ಕಾದಿದೆ, ಜಾಸ್ತಿ ಕಾಯಿಸ್ಕೋಬೇಡಿ ಎಣ್ಣೆನ. ನೋಡಿ, ಎಣ್ಣೆ ಜಾಸ್ತಿ ಕಾದ ತಕ್ಷಣ ಸಡನ್ನಾಗಿ ಈ ಥರ ಕಲರ್ ಬರುತ್ತೆ. ಈ ಸಡನ್ನಾಗಿ ಈ ಥರ ಕಲರ್ ಬರಬಾರ್ದು, ನಿಧಾನಕ್ಕೆ ಈ ರೀತಿ ಕಲರ್ ಬರಬೇಕದು. ಸಿದ್ಧಾರ್ಥ, ನೀನು ನಾಗರ ಪಂಚಮಿ ತಂದು ಕೊಡ್ತೀವಿ ಹೇಳಿ ನಾವೆಲ್ಲ. ಸಿದ್ಧಾರ್ಥ ಫೋನ್ ಮಾಡ್ಯಾನ ನೋಡ್ರಿ, ಮಾತಾಡತ್ತ ಭಾಗ್ಯ.
ಹಾ,
ಹಲೋ.
ಹಲೋ.
ನಮ್ದು ನೋಡ್ಕೊತೀನಿ ನಾನು.
ಆಯ್ತಾಯ್ತು.
ಏನು?
ಮಮ್ಮಿ ಕೈ ಕೊಡು.
ಹಾಂ ಹೇಳಪ್ಪ.
ಆರಾಮಿದ್ದೀರಿ?
ಆರಾಮ್ ನೋಡಿ, ನೀನು?
ನಾನು ಆರಾಮಿದ್ದೀನಿ.
ಹಾಂ, ಏನು ಮಾಡತ್ತಿ?
ಏನಿಲ್ಲ, ಹೊರ ಬಂದಿದ್ದೆ.
ನಾಷ್ಟ ಮಾಡಿ?
ಹ್ಞೂ, ಆಗ್ಯದ.
ಯಾಕೆ ಹೊರಗೆ ಹೋಗಿ ಅಂತ?
ನಿಂದು? ಹಾ.
ಯಾಕೆ ಹೊರಗೆ ಹೋಗಿ?
ಹೊರಗಿಲ್ಲ, ಇಲ್ಲಿ ಆಟ ಹೊರಗೆ.
ಇಲ್ಲ, ಗೇಟ್ ಹೊರಗೆ ಹೋಗಿ ಅಂತ ಹೇಳಿದ್ರಲ್ಲ ಇವ ಯಾರು ಹುಡುಗ ಅಜಯ್.
ಅಜಯ್.
ಏ, ಹೋಗಿಲ್ರಿ ನಾ. ಹಾ, ಅದು ಪೇರೆಂಟ್ಸ್ ಪರ್ಮಿಷನ್ ಬೇಕಾದ್ರೆ ಫೋನ್ ಮಾಡಿ ಹೋಗ್ಬೇಕಂದ್ರ.
ಮತ್ತೆ ಹೇಳು. ಮತ್ತು ಅವ್ರ ಅಪ್ಪ ಅವ್ರ ಅಪ್ಪ ಬಂದಾರಲ್ಲ ಅಲ್ಲಿ, ಫೋನ್ ಮಾಡಿದ್ರು ಅವರು.
ಅವ್ರು ಏನಾದ್ರು
ಅಲ್ಲೇ ಒಳಗದಾರ.
ಈಗ ಇದು ಕ್ಯಾಂಪಸ್ ಅದಾರ.
ಹಾಂ.
ಕ್ಯಾಂಟೀನ್ ಕ್ಯಾಂಟೀನ್ನಾಗ ನೋಡ್ ಒಂದ್ಸತಿ.
ನಾ ಕ್ಯಾಂಟೀನ್ ಮುಂದೆ ಕೂತೀನಿ ಈಗ.
ನೋಡ್ರಿ, ಮಕ್ಕಳು ಹಾಸ್ಟೆಲ್ಗೆ ಹೋದ್ರೆ ತಾಯಂದ್ರಿಗೆ ಒಂಥರ ಸಂಕಟ.
ಏಯಪ್ಪೋ,
ಇವೆಲ್ಲ ಮಾಡಿದ್ರೆ ಮಕ್ಕಳು ಎಷ್ಟು ನೆನಪಾಗ್ತಾರೆ.
ಒಂದ್ಸತಿ ಹಾಸ್ಟೆಲ್ ಹತ್ರ ನೋಡು.
ಹಾಸ್ಟೆಲ್ ಇದ್ದರೆ ನಮಗೆ ತುಂಬ ಬೇಜಾರಾಗುತ್ತೆ ಮನೇಲಿ. ಅದರಲ್ಲಿ ನನ್ನ ಮಗನಂತೂ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಯಾಕಂದರೆ ಪ್ರತಿಯೊಂದು ನಾನು ಏನು ಮಾಡಿಕೊಟ್ರು ತುಂಬ ಖುಷಿಪಟ್ಟು ತಿಂತಾನೆ ಅವನು. ಏನು ಮಾಡಿಕೊಟ್ರು ಅಷ್ಟು ಖುಷಿ ಅವನಿಗೆ. ಭಾಗ್ಯನ ಥರ ಅಲ್ಲ ಅವನು, ಏನೋ ಮಾಡಿದ್ರೆ ಅಯ್ಯೋ ಅದು ಇದು ಆ ಥರ ಮಾಡಲ್ಲ ಅವನು. ಅವ್ನಿಗೆ ಏನು ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ. ಅವ್ನಿಗೆ ಇವಾಗೆಲ್ಲ ಮಿಸ್ ಆಗ್ತಾಯಿದೆ ಅಂತ ನನಗೆ ಬೇಜಾರು.
ಹೇಳಿ.
ಹಾಗೆ ನಮ್ಮ ಊರವ್ರು ಹೋಗಿದ್ದಾರೆ ಅಲ್ಲಿಗೆ, ಅವನ ಹತ್ರ ಅವ್ರ ಮಗನೂ ಬಿಟ್ಟಿದ್ದಾರೆ ಅವ್ರೀಗ. ಅವ್ರನ್ನ ಮಾತಾಡ್ಸ್ಕೊಂಡು ಇವನ್ನೂ ಮಾತಾಡ್ಸ್ಕೊಂಡು ಬರ್ತಾರೆ ಅವರು. ಅದಕ್ಕೆ ಫೋನ್ ಮಾಡಿದ್ದು. ಅವನಿಗೂ ನಾಗರ ಪಂಚಮಿಗೆ ಹೋಗ್ತೀವಿ ಎಲ್ಲ, ನಾಗರ Panchami ಟೈಮಲ್ಲೆಲ್ಲ ಮಾಡ್ಕೊಂಡಿರ್ತೀವಲ್ವ ಹಬ್ಬಕ್ಕೆ, ಎಲ್ಲ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ಅವಾಗ.
Hello uncle, hello uncle.
Jamun ready ready ready. ಥರ ನೀಟಾಗಿ ಈ ಥರ ಫ್ರೈ ಮಾಡ್ತಾಯಿದ್ರೆ ಏನಾಗ್ತವೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಗೊತ್ತಾಗ್ತಾ ಇರ್ಬೋದು ಇವು ಏನು ಅಂತ. ಉಬ್ಬಿ ಬರುತ್ತೆ ಈ ಥರ ಮಾಡ್ಕೊಂಡು ಬಂದರೆ ನಮಗೆ. ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ಸ್ವಲ್ಪ ಟಚ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಉಬ್ಬಿ ಬರ್ತವೆ ನಮಗೆ ಇವು. ನೋಡಿ ಪಾಕ ಕುದ್ದು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡೆ, ಸಾಕು. ಚೆನ್ನಾಗಿ ಫ್ರೈ ಆಗಲಿ ನೋಡಿ. ಈ ಥರ ನಿಧಾನಕ್ಕೆ ಇದು ಫ್ರೈ ಆಗಬೇಕು. ಆವಾಗಲೇ ಎಷ್ಟು ಬೇಗ ಆಗ್ಬಿಟ್ಟಿತ್ತು ನೋಡಿದ್ರಲ್ವ ಕಲರು. ಆ ಥರ ಬೇಗ ಕಲರ್ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಒಳಗಡೆ ಹಸಿ ಉಳ್ಕೊಂಬಿಡುತ್ತೆ ಹಿಟ್ಟು. ಹಾಗಾಗಿ ನೀಟಾಗಿ ಇದು ಫ್ರೈ ಆಗಬೇಕು.
ಹ್ಮ್ ಹ್ಮ್
ನೋಡ್ರಿ ಇಲ್ಲಿ ಇದು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾಕ ತಣ್ಣಗಾಗಬೇಕು, ಹಾಗಾಗಿ ಪಾಕ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅಲ್ಲಿವರೆಗೂ ಚಪಾತಿ ಮಾಡ್ಕೊಳ್ಳೋಣ ಅಂತ. ಅರ್ಜೆಂಟಲ್ಲಿ ಹಿಂಗಾಗುತ್ತೆ.
ಹ್ಮ್
ಏನಂದರೆ ನಮಗೂ ತೊಗೊಂಡು ಹೋಗೋಕೆ ಬೇಕು ಚಪಾತಿ, ಹಾಗೆ ಮತ್ತು ಇಲ್ಲಿ ಇರೋರಿಗೆ ಕೂಡ ಮಾಡಿ ಇಡಬೇಕು ಸ್ವಲ್ಪ. ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀನಿ.
ಏನ್ ಮಾಡ್ಲಿಕತ್ತೀರಿ?
ಚೋಡ
ಎಂತ ಚೂಡ?
ನೋಡ್ರಿ, ಚೋಡ ಮಾಡತ್ತೀನ ಊರಿಗೆ ಒಯ್ಲಕ್ಕೆ. ಅಲ್ಲಿಗೆ ನೋಡ್ತಾಳೆ ನೋಡ್ರಿ. ಇದು ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ ಈಗ ಆಲ್ರೆಡಿ, ಅದಕ್ಕೆ ಇದು ಶೇರ್ ಮಾಡ್ಕೊಂಡಿಲ್ಲ. ಏನಂದರೆ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದ್ರೆ ನೋಡಿರಿ. ಬಾಯಿಗೆ ಟೇಸ್ಟ್ ಭಾರಿ ಇರ್ತೈತಿ ತಿನ್ನಕ್ಕೆ ನಿಜವಾಗ್ಲೂ. ಈಗ ಮಾಮೂಲಿ ಚೋಡ ಮಾಡ್ತೀವಲ್ಲ, ಮಂಡಾ ಚೋಡ, ಅದಕ್ಕಿಂತ ಇದು ಭಾಳ ಟೇಸ್ಟ್ ಟೇಸ್ಟ್ ಇರ್ತದೆ ತಿನ್ನಕ್ಕೆ. ಭಾರಿ ಮಸ್ತ್ ಅಂದ್ರೆ ಭಾರಿ ಮಸ್ತ್.
ಹ್ಮ್
ಮಾಮೂಲಿ ಚೋಡ ಒಗ್ಗರಣೆ ಹೆಂಗೆ ಮಾಡ್ತೀವಿ ಹಾಗೆ, ಆದ್ರೆ ಡಿಫ್ರೆಂಟ್ ಟೇಸ್ಟ್ ಅಂದ್ರೆ ಇದ್ರ ಒಳಗೆ ಅವಲಕ್ಕಿ ಒಳಗೆ ಇರ್ತೈತಿ. ತೋರ್ಸೋದು ಅವಲಕ್ಕಿ
ಯಾವ ತೋರಿಸ್ತೀನಿ. ಹ್ಮ್
ನೋಡ್ರಿ, ಈ ಅವಲಕ್ಕಿ ಒಳಗೆ ಭಾಳ ಟೇಸ್ಟ್ ಇರ್ತೈತಿ, ತಿನ್ನಕ್ಕೆ ಭಾಳ ರುಚಿ ಕೊಡ್ತೈತಿ ಬಾಯಿಗೆ ಇದು.
ಇವಾಗ ಮಾತಾಡಿ. ಹ್ಮ್
ಈ ಒಗ್ಗರಣೆ ರೆಡಿ ಆಗೈತಿ, ಹಾಕೊಂಡ್ರಂತ ಅದಕ್ಕೆ. ನೋಡ್ರಿ ಇಲ್ಲಿ ಒಗ್ಗರಣೆ ರೆಡಿ ಆಗೈತಿ. ಇದನ್ನ ಈಗ ಮಿಕ್ಸ್ ಮಾಡ್ಕೊಂಡ್ರಂತ.
ಹ್ಮ್
ನೋಡ್ರಿ, ಇದು ಊರಿಗೆ ಹೋಗಾಕ ತೊಗೊಂಡು ಹೋಗ್ಲಕ್ಕ ಕವರಿಗೆ ಹಾಕಾಕತ್ತೀನಿ. ಮನ್ಯಾಗ ಸ್ವಲ್ಪ ಇಡ್ಬೇಕು ಅವ್ರಿಗೂ.
ಹ್ಮ್
ಕಟ್ಟೆ ಹುಣ್ಸಿಕಾಯಿ ಮ್ಯಾಲ ಇಟ್ಟೆ.
ಹ್ಮ್
ಹ್ಞೂ ನೋಡ್ರಿ, ಬ್ಯಾಗ್ ಮತ್ತೆ ರೆಡಿ ಆಗತೈತಿ. ನಿನ್ನೆ ನೈಟು ಮಾಡಿಟ್ಟು, ನಿನ್ನೆ ಭಾಗ್ಯ ಹೊಸ ಡ್ರೆಸ್ ತೊಗೊಂಬಂದ್ಲಿದ್ದು. ಎರಡು ತೊಗೊಂಬಂದಾಳ, ಒಂದು ಒಳಗೈತಿ. ಇದೊಂದು ತೊಗೊಂಡು ಹೊಂಟೀವಿ.
ಆ ಹುಂಚಕಾಯಿ ತೋರಿಸಿಲ್ಲ.
ಮತ್ತಿಗೆ ಹುಂಚಿಕಾಯಿ ಇದ್ದಿದ್ದಿಲ್ಲ, ಇದ್ರ ಹುಂಚಿಕಾಯಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚೋಡ, ಮತ್ತು ಇಲ್ಲಿ ಜಾಮೂನ.
ಜಾಮೂನ್ ಹುಷಾರಾಗಿಡ್ಬೇಕು,
ಕವರ್ ತೊಗೊಬೇಕು.
ಸೋರ್ತದ.
ಅದೇ ಈ ಕಡೆ ಸೈಡಿಗೆಲ್ಲ ರಡ.
ಆ ಬ್ಯಾಗ್ ಮುಚ್ಚ ಮೇಲೆ ಅಂದ್ರೆ.
ನೋಡ್ರಿ, ಎಲ್ಲ ಕೆಲಸ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಭಾಗ್ಯ ಇಬ್ಬರು ರೆಡಿಯಾಗೀವಿ. ಬ್ಯಾಗ್ ಇಲ್ಲಿ ರೆಡಿ ಮಾಡಿಟ್ಟಿವಿ. ಈಗ ಹೋಗಬೇಕು. ಟೈಮ್ ಎಷ್ಟಾಗ್ಯದಂದ್ರೆ
ಒಂದು ನಲವತ್ತಾರು.
ಎರಡು ಗಂಟೆ ಆಗತ್ತದ. ಎರಡು ಗಂಟೆ ಮನೆ ಬಿಟ್ವಿ ಅಂದ್ರೆ ಮೆಜೆಸ್ಟಿಕ್ಕಿಗೆ ಹೋಗಕ್ಕೆ ಮೂರುವರೆ ನಾಲ್ಕು ಆಗ್ತದ.
ನಾಲ್ಕು.
ನಾಲ್ಕೂವರೆಗೇನ ಐದಕ್ಕೆ ಬಸ್ ಅದ. ಒಂದು ಸ್ವಲ್ಪ ಯಾವಾಗ ಹೇಳೋಕ್ಕಾಗೋದಿಲ್ಲ, ಅದು ಯಾವಾಗಂದ್ರೆ ಅವಾಗ ಬಿಡ್ತಾರೆ ಬಸ್. ಒಂದೊಂದು ಸತಿ ಜಲ್ದಿ ಹೋಗ್ತೈತಿ, ಒಂದೊಂದು ಸತಿ ಲೇಟ್ ಆಗ್ತದೆ. ಹಾಗಾಗಿ ನಾವು ಆದಷ್ಟು ಜಲ್ದಿನೇ ಹೋಗಿ ಕುಂದಿರ್ಬೇಕು. ಆ ಬಸ್ ತಪ್ಪಿತು ಅಂದ್ರೆ ಮತ್ತೆ ನಾವು ಶಾಪುರಕ್ಕೆ ಹೋಗಿ ಮತ್ತು ಚಾಮಾಕ್ಕೆ ಹೋಗಿ ಭಾಳ ಕಷ್ಟ ಆಗ್ತದೆ. ಹಂಗಾಗ್ಬಿಟ್ಟು ಡೈರೆಕ್ಟ್ ಮನೆ ಮುಂದೆ ಹೋಗಿ ಇಳಿಸ್ತದೆ ಈ ಬಸ್ಸಿಗೆ ಹೋದ್ರೆ. ಅದಕ್ಕೆ ಸ್ವಲ್ಪ ಜಲ್ದಿ ಹೋಗ್ತೀವಿ. ನಾನು ಭಾಗ್ಯ ಈ ಥರ ಊರಿಗೆ ಹೋಗ್ಬೇಕಂದ್ರೆ ಭಾಳ ರೆಡಿ ಆಗಕ್ಕೆ ಹೋಗೋದಿಲ್ಲ ಅಟ್ಟೆ. ಯಾಕಂದ್ರೆ ನೈಟೆಲ್ಲ ಬಸ್ನಾಗ ಹೋಗೋಟಿಗೆ ಸಾಕಾಗಿರ್ತದೆ ಅಲ್ಲ. ಅದಕ್ಕೆ ಇವಾಗ ಗೊತ್ತಿಲ್ಲ ಬಿಡಕ್ಕೆ ಬರ್ತಾರೋ ಇಲ್ಲೋ ಅಂತ. ನಾನು ಭಾಗ್ಯ ಇಬ್ಬರು ಹೋಗ್ತೀವಿ. ಬಂದರು ಬೊಮ್ಮನಹಳ್ಳಿವರೆಗೂ ಅಷ್ಟೇ ಬರ್ತಾರೆ, ಮೆಜೆಸ್ಟಿಕ್ಕಿಗೆ ನಾವೇ ಹೋಗಬೇಕು. ಹಾಗಾಗಿ ಇವಾಗ ರೆಡಿಯಾಗಿ ಹೋಗಕ್ಕೆ ನಮ್ಮದು ಬ್ಯಾಗ್ ಕೂಡ ರೆಡಿ ಐತಿ. ನನ್ಗೆ ಬಸ್ನಾಗ ಸಿಕ್ಕಾಪಟ್ಟಿ ವಾಮಿಂಟ್ ಆಗ್ತದೆ. ಆಲ್ರೆಡಿ ಇವಾಗ ಮೂರು ಗುಳ್ಗೆ ತೊಗೊಂಡಿನಿ ನಾ, ಒಂದಲ್ಲ ಎರಡಲ್ಲ ಮೂರು ಗುಳ್ಗೆ ತೊಗೊಂಡಿನಿ.
ಗುಳಿಗೆ ತಗೊಂಡ್ರೆ
ಅದು ಯಾಕೋ ಗುಳ್ಗೆ ಸ್ಟ್ರಾಂಗ್ ಇಲ್ಲ ಅಂತ ಅನಿಸ್ತು ನನಗೆ, ಗೊತ್ತಿಲ್ಲ, ನೋಡಬೇಕು. ಬಸ್ನಾಗ ವಾಮಿಂಟ್ ಆಗಿಲ್ಲ ಅಂದ್ರೆ ಸಾಕು, ವಿಡಿಯೋ ಮಾಡ್ತೀನಿ. ಏನಾದರೂ ನನಗೆ ವಾಮಿಂಟ್ ಅನ್ನಿಸ್ತು ಅಂದ್ರೆ ನಾನು ವಿಡಿಯೋ ಮಾಡೋದಿಲ್ಲ. ಓಕೆ, ಇವಾಗ ಮನೆ ಬಿಡ್ತಾಯಿದ್ದೀವಿ. ಮತ್ತೆ ಏನು ಸಿಗ್ತೀನಿ ಅಂತ ಗೊತ್ತಿಲ್ಲ, ಸಿಕ್ಕಾಗ ನಮ ಶಿವಾಯ. ನಾನು
ಅಮ್ಮ ಇದರಲ್ಲಿ ಯಾರು ಹಾಕಲಿ?
ಇವಾಗ ಮನೆಯಿಂದ ಹೋಗ್ತೀವಿ ಅಷ್ಟೇ. ಬಸ್ನಾಗ ಖಂಡಿತ ವಾಮಿಂಟ್ ಆಗಿಲ್ಲ ಅಂದ್ರೆ ವಿಡಿಯೋ ಮಾಡ್ತೀನಿ. ನೈಟೆಲ್ಲ ಏನು ವಿಡಿಯೋ ಮಾಡೋಕ್ಕಿರ್ತದೆ ಹೇಳ್ರಿ ಅಲ್ವಾ? ನಾನು ಮತ್ತೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಇವತ್ತಿನ ವಿಡಿಯೋನ ನಾನು ನಾಳೆ ಹಾಕ್ತೀನಿ. ನಾಳೆ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡಿರ್ತೀನಲ್ವ, ಅದು ನಾಡಿದ್ದು ಹಾಕಿರ್ತೀನಿ. ಕಂಟಿನ್ಯೂಸ್ ಆಗಿ ಎಲ್ಲರೂ ವಿಡಿಯೋ ನೋಡಿ. ಎಲ್ಲರಿಗೂ ಮತ್ತೆ ಸಿಕ್ಕರೆ ಓಕೆ, ಸಿಕ್ಕಿಲ್ಲ ಅಂದರೆ ಬಾಯ್. ನೋಡ್ತೀನಿ, ಖಂಡಿತ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅಮ್ಮ
ಭಾಗ್ಯ ರೆಡಿ ಆದ್ಲು. ಅದೆಲ್ಲ ಲೂಸ್ ಆಗತೈತಿ, ಬೇಡ ಅದೇ ಹಾಕೊಂಬಿಡು.
ಹೆಂಗೈತಿ ಬಸ್?
ಚಂದದ ಖರೆ, ಲೂಸ್ ಭಾಳ ಅದದು. ಬಸ್ಸಿ ಬಸ್ಸಿಗೆ ಹೋಗೋತ ಟೈಮ್ದಾಗ ಆ ಥರ ಚಪ್ಲಿಗಳು ಹಾಕೋಬಾರ್ದು, ಹೈಟ್ ಇರೋವು. ಹಾಂ, ಮೆಟ್ಲತ್ತ ಟು ಟುಬುಕ್ಕ ತುಳು ಬಿದ್ರ ಹಾಂ ಹಂಗೆ, ಅದಕ್ಕೆ ಬೇಡ ತೆಗಿ, ಅವೇ ಹಾಕೊಂಬಿಡು.
ನಾನು
ಹೌದಲ್ವಾ? ಬಸ್ಸಲ್ಲಿ ಹೋಗೋ ಟೈಮಲ್ಲಿ ಹೈಟ್ ಚಪ್ಪಲಿ ಹಾಕೋಬಾರ್ದು. ಮೊದಲೇ ಜನ ಇರ್ತಾರೆ, ಯಾವಾಗ ಸ್ವಲ್ಪ ಮಿಸ್ ಆಗಿ ಬಿದ್ದುಬಿಟ್ರೆ ಮುಗೀತು ನಮ್ಮ ಕತಿ ಗೋವಿಂದ. ಅದಕ್ಕೆ ಎಲ್ಲ ಇಟ್ಕೊಂಡಿದ್ದಾಯ್ತು. ಊರಿಗೆ ಹೋಗ್ಬೇಕಂದ್ರೆ ಒಂದು ದಿನನೇ ಬೇಕು ಎಲ್ಲ ರೆಡಿ ಮಾಡೋದು ರೆಡಿ ಮಾಡಿ. ನಿನ್ನೆಯಿಂದ ರೆಡಿ ಮಾಡಾಕತ್ತೀವಿ, ಇವತ್ತಾಯ್ತು. ಯಾವತ್ತು ತೊಗೊಂಡು ಯಾವತ್ತು ಬಿಟ್ಟು ಅಂತ ಗೊತ್ತಿಲ್ಲ. ಆದ್ರೆ ನಮ್ಗೆ ಬೇಕಾಗಿದ್ದಂತೂ ಯಾವುದೂ ಸಿಕ್ಕೇ ಇಲ್ಲ. ನಿನ್ನೆ ಮಂಗಂಪಾಳಕ್ಕೆ ಹೋಗಿ ಹೊಳ್ಳಿ ಬಂದಿದ್ದೆ ಐತೆ ನಾವು. ಓಕೆ, ಇವಾಗೆ ಇಲ್ಲಿಗೆ ಬಾಯ್. ಮತ್ತೆ ಹೋಗ್ತೀನಿ, ಬೈತಾ ಇದ್ದಾರೆ ಟೈಮ್ ಆಯಿತು ಅಂತ. ಬಸ್ ಹೋಗ್ಬಿಟ್ರೆ ಮುಗೀತು ಕತಿ. ಗೋವಿಂದ.
ಫೈನಲ್ ಆಗಿ ನಾವು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಬಸ್ ಅಂತೂ ಭಾಳ ಗರ್ದಿ ಇತ್ತು. ಅದು ಭಾನುವಾರ ಫ್ರೀ ಇರ್ತದೆ ಅಂದ್ಕೊಂಡಿದ್ವಿ ನಾವು, ಆದ್ರೂ ಸಿಕ್ಕಾಪಟ್ಟೆ ಮಂದಿ. ಮತ್ತು ಮೆಜೆಸ್ಟಿಕ್ನಾಗ ಬಂದು ಅನುಕೂಲಕ್ಕೆ ತಳಗ ಇಳಿಸ್ಬಿಟ್ರು. ಜಲ್ದಿನೇ ಬಂದ್ವಿ ಈ ಕಡೆ. ಮ್ಯಾಲಿಂದ ಬರ್ಬೇಕಾದ್ರೆ ಕಷ್ಟ ಆಗ್ತಿತ್ತು, ಆದ್ರೆ ಮ್ಯಾಲಿಂದ ಬಂದಿದ್ರೆ ಸ್ವಲ್ಪ ವಿಡಿಯೋ ಮಾಡ್ಕೊಳಕ್ಕೆಲ್ಲ ಚಂದ ಅನಿಸ್ತಿತ್ತು. ಹಾಗಾಗಿ ಇಷ್ಟ ಮಾಡಿದ್ದು. ನಮ್ಮ ಬಸ್ ಐದು ಗಂಟೆಗೆ ಬರ್ತೈತಿ, ನಾವು ಮೂರು ಗಂಟೆಗೆ ಬಂದು ಮೆಜೆಸ್ಟಿಕ್ನಾಗ ಕೂತಿದ್ವಿ. ಬಸ್ ಕಾಯ್ಕೊಂಡು ಹೋಗಿ ಕುಂದ್ರಮಂತ ಕುಂತ್ವಿ. ಅಷ್ಟದ ಟೈಮ್ ವೇಸ್ಟ್ ಮಾಡಿ ಬಂದ್ವಿ. ಕಲ್ಲ ಫೈನಲ್ ಬಸ್ನು ಸಿಕ್ತು. ಹಾಗೆ ನಮ್ಮ ಊರವ್ರನ್ನೂ ತುಂಬ ಜನ ಸಿಕ್ಕರು ಊರಿಗೆ ಹೋಗೋರು. ಭಾಗ್ಯಂದು ಬಟಾಣಿ ಮತ್ತು ಶೇಂಗದ ಕಾಳು ತಿನ್ನೋ ಸಂಭ್ರಮ ನಡೆದೈತಿ ಇಲ್ಲಿ. ನಮ್ಮ ಊರವರೆಲ್ಲ ಅದಾರ ನೋಡ್ರಿ ಅಲ್ಲಿ ಹಿಂದೆ. ಬಸ್ನಾಗ ಸೀಟ್ ಸಿಗಲಾಗೈತೆ ಅಲ್ಲಿ. ಯಾರೋ ಒಬ್ಬ ಪಾಪ ಪುಣ್ಯಾತ್ಮ ಏನು ಮಾಡ್ದ, ನಾವೆಲ್ಲ ನಿಂತಿದ್ದು ನೋಡಿಬಿಟ್ಟು ಬಸ್ಸಿಂದ ಕೆಳಗೆ ಇಳಿದು ಹೋಗ್ಬಿಟ್ಟ. ಅವನು ಹೋಗಿದ್ದಕ್ಕೆ ನಮಗೆ ಚಾನ್ಸ್ ಆಯಿತು ಅಂತ ನಾನು ಭಾಗ್ಯ ಕೂತ್ಕೊಂಡು ಕಡಲೆ ಬೀಜನ ತಿಂತಾ ಇದ್ವಿ. ನೋಡಿ, ಬಸ್ ಬಿಡ್ತು. ಮೆಜೆಸ್ಟಿಕ್ಕಿಂದ ಬಸ್ ನಮ್ಮೂರ ಕಡೆ ಹೋಗ್ತಾ ಇದೆ. ನಮ್ಮ ಊರಿಗೆ ಹೋದ್ಮೇಲೆ ನಿಮ್ಗೆ ಏನೆಲ್ಲ ಇರ್ತೈತಿ, ಹಬ್ಬ ಹೆಂಗೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಇನ್ನು ಕಂಟಿನ್ಯೂಸ್ ಆಗಿ ಒಂದೊಂದು ಹಂತವಾಗಿ ಬರುತ್ತೆ, ನೋಡ್ತಾ ಬನ್ನಿ. ಹೀಗೆ ನಮ್ಮ ವಿಡಿಯೋನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋ ಅನಿಸಿಕೆನ ಯಾವ ರೀತಿ ವಿಡಿಯೋ ಬಂದಿದೆ ಅಂತ. ನನಗಾದಷ್ಟು ನಾನು ಮಾಡಿದ್ದೀನಿ, ಆದರೆ ಕಿಟಕಿ ಕಡೆ ಕೂತ್ಕೊಂಡಿದ್ದೆ, ಚೆನ್ನಾಗಿ ವಿಡಿಯೋ ಮಾಡ್ಬೋದಾಗಿತ್ತು. ನಾನು ಸೆಂಟ್ರಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೆ. ಒಬ್ಬರು ಕಿಟಕಿ ಕಡೆ ಕೂಸಿನ ತಾಯಿ ಕೂತ್ಕೊಂಡಿದ್ರು, ಹಾಗಾಗಿ ನಾನು ನಡಬರ್ಕ್ ಕೂತ್ಕೊಂಡಿದ್ನಲ್ಲ, ಅಷ್ಟು ಕ್ಲಿಯರಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವರೇ ಆ ಕೂಸಿನ ತಾಯಿ. ಪಾಪ ತುಂಬ ಕಷ್ಟ ಬಿದ್ದರು. ಆ ಕೂಸಿಗೆ ಬೇರೆ ಜ್ವರ ಬಂದುಬಿಟ್ಟಿತ್ತು. ನನಗೆ ಟೆನ್ಷನ್ ಅಂದರೆ ಟೆನ್ಷನು. ಬಸ್ಸಲ್ಲಿ ಜ್ವರ ಬಂದುಬಿಟ್ರೆ ಮಕ್ಕಳಿಗೆ ಎಷ್ಟು ಟೆನ್ಷನ್ ಆಗುತ್ತಲ್ವಾ. ಅಯ್ಯಮ್ಮ ಒಬ್ಬರೇ, ಗಂಡು ಮಕ್ಕಳಿಲ್ಲ, ಯಾರಿಲ್ಲ ಜೊತೆಗೆ.